ಎಲ್ರಿಗೂ ನಮಸ್ತೆ. ಇವತ್ತು ನಮ್ಮ ಚಿತ್ರದ Muddu rakshasi ಸಿನಿಮಾದ Chandan shetty ಹಾಗೂ Niveditha ಅವರು ಕಾಂಬಿನೇಷನಲ್ಲಿ ಲಾಸ್ಟ್ ಸೀಕ್ವೆನ್ಸ್ ಇತ್ತು, ಅದನ್ನು ಶೂಟ್ ಮಾಡಿದ್ದೀನಿ. ಸಿನಿಮಾದ ಎಲ್ಲ ಕೆಲಸಗಳು ಮುಗಿದಿದೆ, ಇನ್ನೊಂದು ಅರ್ಧ ದಿನದ ಬ್ಯಾಲೆನ್ಸ್ ಇದೆ. ಸೊ ಅದು ನಾವು ಮಾಡ್ಕೊಳ್ತೀವಿ. ಸೊ ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಎಲ್ರಿಗೂ ಹೇಳಿದ್ದೀನಿ. ಏನಾದರೂ ಇದ್ದರೆ ನೀವು ಕೇಳ್ಬೋದು. ನಾನು ಮಾತಾಡೋಕ್ಕೆ ಬರೋದಿಷ್ಟೆ.
ಎಷ್ಟು ದಿವಸ ಶೂಟಿಂಗ್ ಇತ್ತು, ಏನೇನು ಮಾಡಿದ್ರಿ?
ಇವತ್ತಿನ ಪೋರ್ಷನ್ ಏನು ಸರ್ ಶೂಟಿಂಗ್?
ಬೇರೆ ಬೇರೆ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೇನಿತ್ತು ಅಂದರೆ ಇವರು ಫಾರಿನ್ಗೆ ಹೋಗ್ತಿರ್ತಾರೆ. ಸೊ ಮೇಡಮ್ಗೆ ಒಂದು ಸೆಂಡ್ ಆಫ್ ಮಾಡಿಬಿಟ್ಟು ಬಾಯ್ ಹೇಳ್ಬಿಟ್ಟು ಹೋಗಕ್ಕೆ ಬಂದಿರ್ತಾರೆ. ಆ ಸೀಕ್ವೆನ್ಸ್ನ ಶೂಟ್ ಮಾಡಿದ್ದೀವಿ.
ಸರ್, ಇದು ಇವತ್ತಿಂದು ದೃಶ್ಯ ನೋಡ್ತಿದ್ರೆ ಕ್ಲೈಮ್ಯಾಕ್ಸೇ ನೀವು ಇನ್ನೂ ಶೂಟ್ ಮಾಡ್ಬೇಕಿತ್ತು ಅದು.
<laughs> ಅದಕ್ಕೆ ಸಿನಿಮಾ ನೋಡ್ಬೇಕು ಮೇಡಮ್.
ಹೌದಾ?
ಹಾಂ
ಅಂದ್ರೆ ಇವ್ರಿಬ್ರದ್ದು ತುಂಬಾ ಪೇರು, ಸೊ ಹಿಟ್ ಪೇರು.
ಸರಿ, ಕೇಳಿಸ್ತಿಲ್ಲ. ಹೌದು,
ಅಫ್ಕೋರ್ಸ್ ರಿಯಲ್ ಅಲ್ಲಿ ಒಟ್ಟಾಗಿತ್ತು, ಮತ್ತೆ ರೀಲ್ ನಲ್ಲಿ ಈಗ ಹೇಗಿತ್ತು ಸರ್ ಇಬ್ರದ್ದು ಕಾಂಬಿನೇಷನ್, ಕೆಮಿಸ್ಟ್ರಿ ಆಗಿರ್ಬೋದು ಎಲ್ಲವೂ ಹೇಗ್ ಬಂದಿದೆ ಸಿನಿಮಾ?
ಹ್ಞೂ ತುಂಬ ಚೆನ್ನಾಗಿದೆ. ಅದೇ ನೀವೇ ನೋಡಿದ್ರಿ ಈಗ ಹೇಗಿದೆ ಅಂತ. ಚೆನ್ನಾಗಿ ಬಂದಿದೆ ಮೇಡಮ್. ನಿಮಗೆ ಯಾವುದೇ ಏನೂ ಅದರಲ್ಲಿ ಆ ಜೋಡಿಗೆ ಯಾವುದೇ ಕೊರತೆ ಆಗ್ದಂಗೆ ಸ್ಕ್ರೀನ್ ಮೇಲೆ ಏನು ಆ್ಯಕ್ಟ್ ಮಾಡಿದ್ದಾರೆ ಆ ಜೋಡಿಗಳಿಗೆ ಯಾವುದೇ ರೀತಿ ಕೊರತೆ ಬಂದಿದ್ದಂಗೆ ಅವ್ರ ಪರ್ಸ್ನಲ್ ಲೈಫಲ್ಲಿ ಏನೇ ಆಗಿದ್ರು ಸೀನ್ ಮೇಲೆ ಮಾತ್ರ ಅದ್ಭುತವಾಗಿ ನಟಿಸಿದ್ದಾರೆ. ಅದೀಗ ನೋಡಿದ್ರಿ ಸ್ಯಾಂಪಲ್ ನೀವು, ಆಯಿತಾ? ಚೆನ್ನಾಗಿ ಬಂದಿದೆ ಮೇಡಮ್, ಅದ್ಭುತವಾಗಿ ಬಂದಿದೆ.
ಸರ್, ಲೇಟ್ ಆಗೋಕ್ಕೆ ಕಾರಣ ಏನು ಅಂದರೆ ಈ ಸೀನ್ ಕ್ಲೈಮ್ಯಾಕ್ಸು ಲೇಟ್ ಆಗೋಕ್ಕೆ ರೀಸನ್ ಏನು?
ಹಾಂ ಹಾಂ ಲೇಟ್ ಅನ್ನೋದಕ್ಕೆ ಯಾ ಏನು ಹೇಳಲಿ ಅಂದರೆ, ಇವತ್ತು ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ಲು. ಲಾಸ್ಟು ನಾವು ಮುಗಿಸ್ಬಿಡ್ಬೇಕಾಯ್ತು, ಸಿಕ್ಸ್ ಮಂತ್ಸ್ ಬ್ಯಾಕೇ ಆಗ್ತಿತ್ತು. ಇವ್ರ ಕಾಂಬಿನೇಷನ್ ಯಾವಾಗ ಹಾಕ್ಕೊಂಡ್ರು ಮಳೆ ಬರುತ್ತೆ. ಸುಮಾರು ಎರಡು ತಿಂಗಳು ನಾವು ಯಾವ ಡೇಟ್ಗೆ ಸ್ಕೆಡ್ಯೂಲ್ ಹಾಕ್ತೀವಿ ಆ ಡೇಟ್ಗೆ ಮಳೆ ಬರ್ತಿದೆ. ಸಮ್ಮರ್ ಇವಾಗ ನೋಡಿ ನಾಲ್ಕು ಹನಿ ಬಿತ್ತು, ನೀವೆಲ್ಲ ನೋಡಿದ್ದೀರಾ. ನಾವೇನು ಹೇಳೋಣ ಇದಕ್ಕೆ ಹೇಳಿ?
ಮಳೆ ಅಂದರೆ ಶುಭ ಸೂಚನೆ ಸರ್.
ಹೌದು, ಆದರೆ ಒಳ್ಳೆಯದು, ಶುಭವಾದರೆ ಎಲ್ರಿಗೂ ಶುಭವಾಗುತ್ತೆ ಅಷ್ಟೆ.
ಸರ್, ಈಗ ಚಂದನ್ ಅವರು ಇಷ್ಟು ದಿನ ಬೇರೆ ತರ ಇದ್ರು, ಈಗ ಮೇಕ್ ಓವರ್ ಮಾಡ್ಕೊಂಡು ಫುಲ್ ಸ್ಟೈಲಿಶ್ ಆಗಿ ಬಂದ್ಬಿಟ್ಟಿದ್ದಾರೆ. ಹೆಂಗ್ ಮ್ಯಾಚ್ ಮಾಡಿದ್ರಿ ಅದನ್ನ ಅಂತ?
ಡೈರೆಕ್ಟ್ರ್ ಕೆಲಸನೇ ಅದು ಮಾಡಬೇಕು ಮೇಡಮ್, ಮಾಡಿದ್ದೀನಿ. ಬಟ್ ಕತೆಗೂ ಅದು ಸ್ವಲ್ಪ ಸೂಟ್ ಆಯಿತು. ಹೌದು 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 ಗೆಟಪ್ ಎಲ್ಲ ಚೇಂಜ್ ಮಾಡಿ ಫಾರಿನ್ ಕಳಿಸ್ತೀವಿ.
ಅದೇ ಫಾರಿನ್ ಹೋಗ್ತಿದಾರಲ್ಲ, ಸೂಟ್ ಆಯ್ತಲ್ಲ ಸರಿ. ಯಾವ ತರ ಸ್ಟೋರಿ ಇದು, ಹೇಗೆ ಏನು ಅಂತ?
ಮುಂಚೆನೇ ಹೇಳಿದ್ದೀನಿ ಮೇಡಮ್, ಇದೊಂದು ಸೈಕೋ ಥ್ರಿಲ್ಲರು, ಪಕ್ಕಾ ಎಂಟರ್ಟೈನ್ಮೆಂಟ್ ಆಗಿರುತ್ತೆ. ನಿಮಗೆಲ್ಲ ಪ್ರತಿ ಹಂತದಲ್ಲೂ ಸೀಟ್ ಎಡ್ಜಲ್ಲಿ ಕುಣ್ಸೋ ಹಂಗಿರುತ್ತೆ. ಮೇಡಮ್ ಅವರು ಸಿಕ್ಕಾಪಟ್ಟೆ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ, ನೀವೆಲ್ಲ ನೋಡ್ಬೋದು, ಅದನ್ನು ಎಕ್ಸ್ಪೀರಿಯೆನ್ಸ್ ಮಾಡ್ತೀರಾ. ಹೇಳಿದ್ದೀನಿ ಮೇಡಮ್ ಅದು.
ಲವ್ ಬರ್ಡ್ಸ್ಗಳಿಗೆ ಹೋಗ್ಬಿಟ್ಟು ನೀವು ಸೈಕೋ ಮಾಡಿದಾರಲ್ಲ ಸರ್, ಹೇಗೆ ಅಂತ ಇದು?
ಅದೇ ಟ್ವಿಸ್ಟು ಮೇಡಮ್, ಅದೇ ಟ್ವಿಸ್ಟ್.
ಅಂದ್ರೆ ನಾವ್ ಅನ್ಕೊಂಡಿದ್ವಿ ಇದೊಂದು ರೊಮ್ಯಾಂಟಿಕ್ ರೋಮ್ ಕಾಮ್ ಸ್ಟೋರಿ ಅಂತ ಅನ್ಕೊಂಡಿದ್ವಿ.
ಅದು ಸಿಗುತ್ತೆ ನಿಮಗೆ, ಅದು ಸಿಗುತ್ತೆ.
ಓಕೆ,
ಹಾಂ,
ಫಾರಿನ್ಗೆ ಹೋಗೋ ಸೀಕ್ವೆನ್ಸ್ ಮಾತ್ರ ಇತ್ತಾ, ಬೇರೆ ಬೇರೆ ಶೂಟ್ಸ್ ಏನಾದ್ರು ಇವತ್ತು ಇತ್ತಾ?
ಇವತ್ತು ಆ್ಯಕ್ಚುಲಿ ಬೇರೆ ಮಾಂಟೇಜ್ ಸಾಂಗ್ ಸೀಕ್ವೆನ್ಸ್ಗಳೆಲ್ಲ ಇತ್ತು. ಇವರಿಬ್ಬರದ್ದು ಕಾಂಬಿನೇಷನ್ ಏನಿತ್ತು ಇವತ್ತು ಕಂಪ್ಲೀಟಾಗಿ ಎಲ್ಲ ಮುಗ್ಸಾಕಿ ಮುಗಿಸಿದ್ದೀವಿ ಇವತ್ತು. ಇವತ್ತು ಇವರಿಬ್ಬರು ಕಾಂಬಿನೇಷನ್ನು ನಮ್ಮ ಸಿನಿಮಾದು ಮುಗೀತು,
ಫುಲ್ ಟಾಕಿ ಪೋರ್ಷನ್ ಎಲ್ಲ ಕಂಪ್ಲೀಟ್.
ಕಂಪ್ಲೀಟ್ ಆಗಿದೆ.
ಸಾಂಗು?
ಸಾಂಗು ಕಂಪ್ಲೀಟ್ ಆಗಿದೆ.
ಓಕೆ, ಎಷ್ಟು ಸಾಂಗ್ಸ್ ಎಲ್ಲ ಏನಿದೆ?
ಒಟ್ಟು ಮೂರು ಸಾಂಗ್ ಇದೆ ಮೇಡಮ್, ಮೂರು ಮುಗಿದಿದೆ. ಒಂದು ಡುಯೆಟ್ ಸಾಂಗ್ ಇದೆ, ಒಂದು ಮಾಂಟೇಜ್ ಸಾಂಗ್ ಇದೆ, ಇನ್ನೊಂದು ಪ್ರಮೋಷ್ನಲ್ ಸಾಂಗ್.
ಯಾ
ಯಾರೆಲ್ಲ ಇದ್ದಾರೆ ಸರ್ ಇವ್ರ ಜೊತೆ?
ಇವರಿಬ್ಬರ ಜೊತೆ ಬೇರೆ ಯಾರು ಯಾರ ಕಲಾವಿದರು ಬೇರೆ ಯಾರು?
ಬಾಲರಾಜ್ ವಾಡಿ ಅವರಿದ್ದಾರೆ, ರವಿ ಭಟ್ ಅವರಿದ್ದಾರೆ, ಸಂಗೀತಾ ಮೇಡಮ್ ಅವರಿದ್ದಾರೆ, ಇನ್ನೂ ಒಂದಷ್ಟಿದೆ list.
Sir, dubbing?
Dubbing next ವೀಕಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮೇಡಮ್.
ರಿಲೀಸ್ ಪ್ಲಾನ್ಸ್ ಯಾವ್ದಾದ್ರು?
ಸರಿ, ನಾವು ಅದೇ ಇವಾಗ ಅಂದ್ಕೊಳ್ಳೋ ಸ್ಪೀಡಲ್ಲಿ ಅವರೇ ಜೂನಲ್ಲಂತೂ ರಿಲೀಸ್ ಮಾಡ್ತೀವಿ, ಜೂನ್
ರಿಲೀಸ್ ಪ್ಲಾನ್?
ಸರ್, ಇವರಿಬ್ಬರನ್ನ ಒಟ್ಟಿಗೆ ಶೂಟಿಂಗ್ ತರಕ್ಕೆ ಏನಾದ್ರು ಕಷ್ಟ ಆಯ್ತಾ ಸರ್ ನಿಮಗೆ?
ಅಂತ ಅಂದ್ಕೊಂಡು. ಯಾವುದೇ ರೀತಿ ಇಲ್ಲ ಮೇಡಮ್. ನಾನು ಅವ್ರಿಗೊಂದು ಫೋನ್ ಮಾಡಿ ಮೇಡಮ್ ಹಿಂಗಿದೆ ಅಂದರೆ ಸರಿ ಡನ್ ರೆಡಿ ಬರ್ತೀನಿ ಅನ್ನೋರು. ಸರ್ರು ಅಷ್ಟೇ, ಅವ್ರು ನನಗೆ ಬಿಗಿನಿಂಗಲ್ಲಿ ನಾನು ಹೋಗಿ ಇಬ್ಬರು ಕತೆ ಹೇಳಿದಾಗ ಇಬ್ಬರು ಒಟ್ಟಿಗೆ ಕೂತ್ಕೊಂಡು ಹಿಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಇವರಿಬ್ಬರು ಡಿಸ್ಕಸ್ ಮಾಡಿ ಯಾವ ರೀತಿ ನನಗೆ ಪ್ರಾಮಿಸ್ ಮಾಡಿದ್ರೋ ಅದೇ ರೀತಿ ಇವತ್ತು ಬಂದು ಮುಗಿಸ್ಕೊಟ್ಟು ಇಲ್ಲಿ ನನ್ನ ಪಕ್ಕದಲ್ಲಿ ಇನ್ನೂ ಕೂತಿದ್ದಾರೆ.
ಅದ್ ಕತೆ ಹೇಳುವಾಗ ಸಿಚುವೇಶನ್ ಬೇರೆ ಇತ್ತು ಸರ್, ಈಗ ಕತೆ ಮುಗಿಯೋ ಹಂತಕ್ಕೆ ಬೇರೆ ಬಂದಿದೆ ಸಿಚುವೇಶನ್ಗಳು.
ಹೌದು. ಹ್ಞೂ ಆದರೂ ಇವತ್ತು ನೋಡಿ, ಅವತ್ತು ಹೆಂಗೆ ಕೂತಿದ್ರು ಇವತ್ತು ನನ್ನ ಪಕ್ಕದಲ್ಲಿ ಹಂಗೆ ಕೂತಿದ್ದಾರೆ.
ಸೊ
ನನಗೆ ಯಾವುದೇ ರೀತಿ ತೊಂದರೆ ಮಾಡಿಲ್ಲ. ಯಾವ್ದು ಏನು ಇವಾಗ ನೋಡಿ, ಇವಾಗ ಹಗ್ಗಿಂಗ್ ಸೀಕ್ವೆನ್ಸ್ ಇದ್ರೂ ಬಂದು ಇಬ್ಬರಿಗೂ ಹೇಳಿದೆ, ಯಾವುದೇ ರೀತಿ ಇಲ್ಲ, ಪ್ರೊಫೆಷ್ನಲ್ ಆಗಿದ್ದಾರೆ ಇಬ್ಬರು, ಬಂದರು ಮಾಡಿದ್ರು.
ಸರ್, ಟೈಟಲ್ ಯಾಕೆ ಚೇಂಜ್ ಆಗಿದೆ Muddu rakshasi ಅಂತ? ಅಂದ್ರೆ Niveditha ಅವ್ರನ್ನ ನೋಡಿ ಇಟ್ಟಿದ್ದ Muddu rakshasi ಅಂತ, ಅದರ್ವೈಸ್ ಯಾಕೆ ಚೇಂಜ್ ಮಾಡಿದ್ದು, ಏನು ಸಿಚುವೇಶನ್ಸ್ ಎಲ್ಲ ಹೇಳ್ಬೋದಾ?
ಅಯ್ಯೋ.
ಇಲ್ಲ ಮೇಡಮ್, ನಮಗೆ ನೋಟಿಸ್ ಬಂತು, ಇವರು ಕ್ಯಾಂಡಿ ಕ್ರಶ್ ಗೇಮಿಂಗ್ ಇವರಿಂದ ಅಬ್ಜೆಕ್ಷನ್ ಬಂತು.
ಹಾಂ,
ಸೊ ಅದಕ್ಕೆ ನಾವು ಲೀಗಲ್ಸ್ ಎಲ್ಲ ನೋಡಿಕೊಂಡು ಚೇಂಜ್ ಮಾಡಿಕೊಂಡ್ವಿ ಮೇಡಮ್.
ಕ್ಯಾಂಡಿ ಕ್ರಶ್ ಅಂತ ಮುಂಚೆ ಸರ್, ಇವಾಗ ಸಾಂಗೇ ಮಾಡ್ಬಿಟ್ರಲ್ಲ
ಹೌದು ಹೌದು,
Cotton candy.
Cotton Candy.
Cotton candy madam. ಹೌದು,
ಯಾರು ಸರ್ ಅದು ಮಾಡಿದ್ದು ನಿಮಗೆ?
ಯಾವುದು?
ಕ್ಯಾಂಡಿ ಕ್ರಶ್ ಗೇಮ್ ಇದೆಯಲ್ಲ,
ಹಾಂ ಹಾಂ,
ಕಿಂಗ್ ಕಿಂಗ್ ಅಂತ ಕಂಪನಿ ಇದೆ, ಕಾ ಅದು U S based company.
ಕಿಂಗ್ಸ್ ಅಂತ ಏನೋ ಬರುತ್ತೆ,
Okay.
So ಅವರಿಗೆ ನಮ್ಮ ವಿಷಯ ಗೊತ್ತಾಗಿದೆ, ಅಂದರೆ ನಾವು ಕರ್ನಾಟಕದಲ್ಲಿ ಕ್ಯಾಂಡಿ ಕ್ರಶ್ ಅಂತ ಒಂದು ಸಿನಿಮಾ ರೆಡಿ ಆಗ್ತಾ ಇದೆ ಅಂತ. ಅವ್ರಿಗೆ ಅದು ಯಾವ ರೀತಿ ವಿಷಯ ತಲುಪ್ತೋ ಗೊತ್ತಿಲ್ಲ, ನಮ್ಗೆ ಮೇಲ್ ಬಂತು. ಸೊ ಹಿಂಗೆ ನಮ್ಮ ಗೇಮ್ ಹೆಸರನ್ನ ನೀವು ಸಿನಿಮಾಗೆ ಯೂಸ್ ಮಾಡ್ಕೊಳ್ತಿದ್ದೀರಾ, ಅದು ನಮಗೆ ಇಷ್ಟ ಇಲ್ಲ, ಪ್ಲೀಸ್ ಇದನ್ನು ಸ್ಟಾಪ್ ಮಾಡಿ ಅಂತ. ಸೊ ಅದು ನಾನು ಟೀಮ್ ಜೊತೆ ಡಿಸ್ಕಸ್ ಮಾಡಿದೆ. ಸೊ ಅದನ್ನು Muddu rakshasi ಅಂತ ಚೇಂಜ್ ಮಾಡಿದೆ.
ಟೈಟಲ್ ಆ್ಯಕ್ಟ್ ಆಗುತ್ತೆ ಸರ್ ಸಿನಿಮಾ?
ಆಗುತ್ತೆ ಮೇಡಮ್, ಖಂಡಿತವಾಗ್ಲೂ ಆಗುತ್ತೆ. ಇವಾಗ ನೀವೇ ಹೇಳಿದ್ರಿ Niveditha ಅವ್ರು ನೋಡಿ ಇಟ್ರಾ ಅಂತ. ಸೊ ಆ ಕತೆ ನೋಡಿದಾಗ
ಮತ್ತ ರಾಕ್ಷಸಿ ಅಲ್ಲ.
Muddu rakshasi.
ದುರಾಕೃತಿ ಮೀನಿಂಗ್ ಏನಂತ ಅಂದ್ರೆ ಕ್ಯೂಟ್ ಹುಡ್ಗಿನೇ ಒಂದ್ ಸ್ವಲ್ಪ ಸೈಕೋ ಥ್ರಿಲ್ಲರ್ ಅಲ್ಲೇ ಅರ್ಥ ಆಗುತ್ತೆ.
ಹ್ಮ್.
ಹ್ಞೂ
ಹೌದು. ಚಂದನ್ ಅವರೇ, ಏನ್ ನಿಮ್ಗೆ?
ಓಕೆ, ನಾನು ಮುಗೀತಾ?